ಕುರುಬರು ಬದುಕಿದ್ದಾರೆಯೇ ಎನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಏಕೆ ಅಂತಂದರೆ ಕುರುಬರ ST ಮೀಸಲಾತಿಯ ಬಗ್ಗೆ ಯಾವೊಬ್ಬ ಕುರುಬ ನಾಯಕರು ಕೂಡ ಧ್ವನಿ ಎತ್ತಲಿಲ್ಲ. ಕುರುಬರ ಅಭಿವೃದ್ಧಿ ಮಂಡಳಿ ರಚನೆ ಆಗದಿರುವ ಬಗ್ಗೆ ಯಾವೊಬ್ಬ ಕುರುಬ ನಾಯಕನು ಕೂಡ ತಲೆ ಕೆಡಿಸಿಕೊಳ್ಳಲಿಲ್ಲ. ಕುರುಬರ ಅಭಿವೃದ್ಧಿಗೆ ಬೇಕಾದಂಥ ಕಾಂತರಾಜ್ ವರದಿ ಕೂಡ ಜಾರಿ ಆಗಲಿಲ್ಲ. ಬಿಜೆಪಿ ಎಂಬ ರಾಜಕೀಯ ಪಕ್ಷ ಒಬ್ಬ ಕುರುಬನಿಗೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಟಿಕೆಟ್ ಕೊಡಲೇ ಇಲ್ಲ. ಬೆಳಗಾವಿಯ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕಡೆ ಕುರುಬರಿಗೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ಕೊಟ್ಟು ಗೆಲ್ಲಿಸ್ತೇವೆ ಎಂದು ಹೇಳಿಕೊಂಡಂಥ ಸತೀಶ್ ಜಾರಕಿಹೊಳಿ ಅವರು ಕುರುಬರಿಗೆ ಕೈ ಕೊಟ್ಟು ತಮ್ಮ ಮಗಳಿಗೆ ಕಾಂಗ್ರೆಸ್ ಪಕ್ಷದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೊಟ್ಟು ಅಧಿಕಾರವನ್ನು ತಮ್ಮ ಕುಟುಂಬದ ಸುತ್ತಲೇ ಸುತ್ತುವಂತೆ ನೋಡಿಕೊಂಡಿದ್ದಾರೆ. ಲಕ್ಷ್ಮಣ್ ಚಿಂಗ್ಳೆ ಎಂಬಂತ ಸತೀಶ್ ಜಾರಕಿಹೊಳಿಯವರ ಕುರುಬ ಸಮುದಾಯದ ಇವರು ಸಿಕ್ಕ ಒಂದು ಬೋರ್ಡ್ ಚೇರ್ಮನ್ ಗಿರಿಗೆ ಸುಸ್ತಾಗಿ ಹೋಗಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿ ಕ್ಷೇತ್ರದಾದ್ಯಂತ ಓಡಾಟ ಮಾಡಿ, ಪಾದಯಾತ್ರೆ ಮಾಡಿ, ಶೋಷಿತ ಸಮುದಾಯಗಳ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿ ಮಾಡಿದ್ರು. ಅಲ್ಲಿ ಅನೇಕ ಬಸ್ಸುಗಳನ್ನು ಕೂಡ ವಿನಯ್ ಕುಮಾರ್ ಅವರು ಕಳಿಸಿದ್ರು. ಅಲ್ಲಿ ವಿನಯ್ ಕುಮಾರ್ ಅವರಿಗೆ ಬಹುತೇಕ ಟಿಕೆಟ್ ಖಚಿತ ಎಂದು ಹೇಳಲಾಗ್ತಾ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ಅವರಿಗೆ ಟಿಕೆಟ್ ತಪ್ಪಿಸಿದ್ರು. ಅಲ್ಲಿ ಶಾಮನೂರು ಶಿವಶಂಕರಪ್ಪನವರು ಈಗಾಗಲೇ ಶಾಸಕರಾಗಿದ್ದಾರೆ. ಅವ್ರ ಮಗ SS Mallikarjuna ಅವರು ಶಾಸಕರಾಗಿ ಸಚಿವರಾಗಿದ್ದಾರೆ. ಈಗ ಮತ್ತೊಬ್ಬರು ಅವ್ರ ಕುಟುಂಬದವರೇ ಆದಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ MP ticket ಕೊಟ್ಟಿದ್ದಾರೆ. ನೋಡ್ರಿ, ಒಂದೇ ಕುಟುಂಬದಲ್ಲಿ ಒಬ್ಬರು ಶಾಸಕರು, ಇನ್ನೊಬ್ಬರು ಸಚಿವರು, ಇನ್ನೊಬ್ಬರು MP ticket ಈಗಾಗಲೇ ನೀಡಿದ್ದಾರೆ. ಅಲ್ಲಿ ಕ್ಷೇತ್ರದಾದ್ಯಂತ ಓಡಾಟ ಮಾಡಿ ಯುವಕರ ಒಂದು ಗಮನವನ್ನು ತನ್ನೆಡೆಗೆ ಸೆಳೆದುಕೊಂಡು ಇನ್ನೇನು ಟಿಕೆಟ್ ಸಿಕ್ತು, ನಾನು ಗೆಲ್ತೇನೆ ಅನ್ನುವಂಥ ಸ್ಥಿತಿಯಲ್ಲಿದ್ದಾಗ ಅವರಿಗೆ ಟಿಕೆಟ್ ತಪ್ಪಿಸಿದ್ರು ದಾವಣಗೆರೆಯಲ್ಲಿ. ಇನ್ನು ಮೈಸೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅಥವಾ H Vishwanath ಅವರಿಗೆ ಟಿಕೆಟ್ ಕೊಡ್ತಾರೆ ಎನ್ನುವಂಥ ಒಂದು ಸ್ಥಿತಿಯಲ್ಲಿದ್ದಾಗ ಅಲ್ಲಿ ಕೊನೆ ಕ್ಷಣದಲ್ಲಿ ಅವ್ರಿಗೆ ತಪ್ಪಿತು, M Lakshman ಅವರಿಗೆ ಕೊಟ್ಟಿದ್ದಾರೆ. ತುಮಕೂರಿನಲ್ಲಿ ನಿಕೇತ್ ರಾಜ್ ಮೌರ್ಯ ಅವರು ಇದ್ದಾರೆ, ಅವರಿಗೆ ಯುವಕರು ಅಲ್ಲಿ ಕೊಡಲಿಲ್ಲ. ಕೊನೆ ಕ್ಷಣದಲ್ಲಿ ಬೆಂಗಳೂರು ಒಂದು ಉತ್ತರಕ್ಕಾದರೂ ಕೊಡ್ತೀನಿ ಅಂತ ಹೇಳಿದರು, ಅಲ್ಲಿಯೂ ಕೊಡಲಿಲ್ಲ. ಮಂಜುಳಾ ನಾಗರಾಜ್ ಎನ್ನುವಂಥವ್ರು ಕುರುಬ ಸಮುದಾಯದವರು, ಅವ್ರಿಗೂ ಕೂಡ ಟಿಕೆಟ್ ತುಮಕೂರು ಕೊಡ್ತೀವಿ, ಇಲ್ಲ ಅಂತಂದ್ರೆ ಬೇರೆ ಕಡೆ ಕೊಡ್ತೀವಿ ಅಂದರು, ಅಲ್ಲಿ ಕೊಡಲಿಲ್ಲ. ಬಾಗಲಕೋಟೆ ಬಹಳ ವಿಶಿಷ್ಟವಾದಂಥ ಕ್ಷೇತ್ರ ಅಲ್ಲಿ. ಯಾಕೆ ಅಂತಂದರೆ ಅಹಿಂದ ಸಮುದಾಯಗಳಿಗೆ ಅಲ್ಲಿ ಟಿಕೆಟ್ ಕೊಡ್ತಾ ಇಲ್ಲ. ಕುರುಬರಿಗೆ ಅಂತ ಒಂದು ಬಾರಿ ಮಾತ್ರ ಕುರುಬರಲ್ಲಿ ವಿಜಯ ಸಾಧಿಸಿದರು ಉಪಚುನಾವಣೆಯಲ್ಲಿ SY ಮೇಟಿ ಅವರು. ಕಾಂಗ್ರೆಸ್ ಪಕ್ಷ ಇನ್ನೂವರೆಗೂ ಅಲ್ಲಿ ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಟ್ಟಿಲ್ಲ.
ಅಲ್ಲಿ ಬಲವುಳ್ಳಂಥ ಕುರುಬರ ಬಾಹುಳ್ಯ ಬರುವಂಥ ಕ್ಷೇತ್ರ ಅದು ಬಾಗಲಕೋಟೆ. ಅಲ್ಲಿ ಕೂಡ ಕುರುಬರಿಗೆ ಒಂದು ಸಾರಿ ಕೂಡ BJP Congress ticket ಕೊಟ್ಟೇ ಇಲ್ಲ, ಎರಡು ಪಕ್ಷಗಳು ಕೂಡ. ಇನ್ನೂ ಎಷ್ಟು ದಿನ ಅಂತ ಈ ಥರ ಒಂದು ಅನ್ಯಾಯ? ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ರಾಜ್ಯದಲ್ಲಿ ಶೇಕಡ 8ರಿಂದ 9% ಜನಸಂಖ್ಯೆ ಇರುವಂಥ ಕುರುಬ ಸಮುದಾಯಕ್ಕೆ BJP ಒಂದು ಟಿಕೆಟ್ ಕೊಡಲಿಲ್ಲ. ಕಾಂಗ್ರೆಸ್ ಒಂದು 5ರಿಂದ 6 ಕ್ಷೇತ್ರಗಳಲ್ಲಿ ಆಕಾಂಕ್ಷಿಗಳಿದ್ದರು, ಕೇವಲ ಸಿಕ್ಕಿದ್ದು 2 ಟಿಕೆಟ್ ಮಾತ್ರ. ಕೊಪ್ಪಳದಿಂದ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಶ್ರೀ ವಿನೋದ್ ಕುಮಾರ್ ವಿನೋದ್ ಅಸೂಟಿ ಅವರು, ಇಬ್ಬರಿಗೆ ಮಾತ್ರ ಟಿಕೆಟ್ ಸಿಕ್ಕಿದೆ. ಇನ್ನೂ ಕೂಡ ಒಂದೆರಡು ಟಿಕೆಟ್ ಸಿಗುತ್ತೆ ಅನ್ನುವಂಥ ಒಂದು ಆಸೆ ಇತ್ತು. ಕೊನೆ ಕ್ಷಣದಲ್ಲಿ ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ 3 ಜನರಿಗೆ ಟಿಕೆಟ್ ಕೊಟ್ಟಿದ್ರು, ಆದರೆ ಈ ಬಾರಿ ಕೊಡಲಿಲ್ಲ. ಅದೇ ನಮ್ಮ ಸಮುದಾಯಕ್ಕಿಂತ ಕಡಿಮೆ ಇರುವಂಥ ಬೇರೆ ಸಮುದಾಯಗಳಿಗೆ ST reserve ಇರುವ ಕ್ಷೇತ್ರ, ಅಲ್ಲಿ ಅವ್ರಿಗೆ 3 ಜನರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಎಲ್ಲಿ ಅಂದರೆ ಚಿಕ್ಕೋಡಿನಲ್ಲಿ ಕೊಟ್ಟಿದ್ದಾರೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ಮತ್ತು ಇನ್ನೂ 2 ST reserve ಇದ್ದಾವೆ, ಅವರಿಗೆ 3 ಟಿಕೆಟ್ ಕೊಡ್ತಾರೆ. ಅವ್ರಿಗೆ ಕೊಡಬಾರ್ದು ಅನ್ನೋ ಉದ್ದೇಶ ನಮ್ದಲ್ಲ, ಆದರೆ ಅವ್ರಿಗೆ ಕೊಡ್ತಾ ಇದ್ರಲ್ಲ, ಸಾಮಾಜಿಕ ನ್ಯಾಯವನ್ನು ಕೊಡ್ತಾ ಇದ್ರಲ್ಲ, ಅದೇ ಥರ ಅವ್ರಿಗಿಂತ ಜಾಸ್ತಿ ಜನಸಂಖ್ಯೆ ಇರುವಂಥ ನಮ್ಮ ಸಮುದಾಯಕ್ಕೆ ಯಾಕೆ ಕೊಡ್ತಾ ಇಲ್ಲ? ಬ್ರಾಹ್ಮಣ ಸಮುದಾಯ ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅಂತ ಎಲ್ಲ ಸಮುದಾಯಗಳದ್ದು ಗೊತ್ತಿದೆ. ಆದರೆ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಉಳಿದ ಸಮುದಾಯಕ್ಕಿಂತ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ಕುರುಬ ಸಮುದಾಯಕ್ಕೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಇದನ್ನ ಪ್ರಶ್ನೆ ಮಾಡಬೇಕಾದಂಥ ಮಠಾಧೀಶರು, ಸಂಘಗಳು, ಸಂಸ್ಥೆಗಳು ಮಾಡ್ತಾ ಇಲ್ಲ, ಕುರುಬ ನಾಯಕರು ಧ್ವನಿ ಎತ್ತಲ್ಲ. ಆದರೆ ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ಕಡೆ ಸಾಮಾನ್ಯ ಕುರುಬರದನ್ನು ಎತ್ತಾ ಇದ್ದಾರೆ, ಧ್ವನಿ ಎತ್ತಾ ಇದ್ದಾರೆ. ಆದರೆ ಧ್ವನಿ ಎತ್ತಬೇಕಾದಂಥ ನಾಯಕರು ಧ್ವನಿ ಎತ್ತುತ್ತಾ ಇಲ್ಲ. ಇದನ್ನ ಪ್ರಶ್ನೆ ಮಾಡಬೇಕಾದವರು ಪ್ರಶ್ನೆ ಮಾಡ್ತಾ ಇಲ್ಲ. ಬೇರೆ ಬೇರೆ ಸಮುದಾಯದ ಸ್ವಾಮೀಜಿಗಳು ಪ್ರೆಸ್ ಮೀಟ್ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ, ನಮ್ಮ ಸಮುದಾಯಕ್ಕೆ ಅಷ್ಟು ಟಿಕೆಟ್ ಬೇಕಿತ್ತು ಅಂತ. ಆದರೆ ನಮ್ಮವರೇ ಆದಂಥ ನಮ್ಮ ಸಮುದಾಯದವರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಕುರುಬ ಸಂಘ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಇದನ್ನ ಈಗಲಾದರೂ ಕೂಡ ಕುರುಬ ಸಮುದಾಯ ಬರೀ ಮತಕ್ಕೆ ಸೀಮಿತವಾಗದೆ ಅಧಿಕಾರ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕಾಗಿದೆ. ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಸಿಗಬೇಕಾದಂಥ ಅಧಿಕಾರಗಳು, ಸ್ಥಾನಮಾನಗಳ ಬಗ್ಗೆ ನಾವು ಕೇಳ್ಕೊಳ್ತಾ ಇದ್ದೇವೆ ಅಷ್ಟೇ. ಬೇರೆ ಬೇರೆ ಸಮುದಾಯಗಳಿಗೆ ಎಷ್ಟು ಜನ ಸಚಿವರಿದ್ದಾರೆ, ಎಷ್ಟು ಜನ ಶಾಸಕರಿದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕುರುಬ ಸಮುದಾಯ ಹಿಂದುಳಿದಿದೆ ಅಂತ. ಈಗಲಾದರೂ ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳದಿಂದ ರಾಜಶೇಖರ್ ಹಿಟ್ನಾಳ್ ಅವರಿದ್ದಾರೆ, ಆಕಾಂಕ್ಷಿಯಾಗಿದ್ದರು, ಈಗ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಹುಬ್ಳಿ ಧಾರವಾಡದಿಂದ ವಿನೋದ್ ಅಸೂಟಿ ಅವರಿದ್ದಾರೆ. ಇವರನ್ನು ಗೆಲ್ಲಿಸಿಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಮ್ಮ ಮೇಲಿದೆ. ಏಕೆ ಅಂತಂದರೆ ಲೋಕಸಭೆಯಲ್ಲಿ, ಸಂಸತ್ನಲ್ಲಿ ನಮ್ಮ ಸಮುದಾಯದ ಒಂದೇ ಒಂದು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವಂಥ ಕುರುಬ ಸಮುದಾಯದ ನಾಯಕರಿಲ್ಲ, ಕುರುಬ ಸಮುದಾಯದ ನಾಯಕರಿಲ್ಲ. ಅದಕ್ಕಾಗಿ ಈ ಬಾರಿ ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ ಅವರು, ಧಾರವಾಡದಲ್ಲಿ ವಿನೋದ್ ಅಸೂಟಿ ಅವರು, ಇವರನ್ನು ನಾವು ಗೆಲ್ಲಿಸಿಕೊಂಡು ಹೋಗಬೇಕಾಗಿದೆ. ಬಹುತೇಕ ಕೊಪ್ಪಳದಲ್ಲಿ ಇನ್ನೇನು ರಾಜಶೇಖರ್ ಹಿಟ್ನಾಳ್ ಅವರು ಗೆಲ್ತಾರೆ ಎನ್ನುವಂಥ ಒಂದು ಮುನ್ಸೂಚನೆ ಇದೆ. ಜೊತೆಗೆ ಧಾರವಾಡದಲ್ಲೂ ಕೂಡ ವಿನೋದ್ ಅಸೂಟಿ ಅವರು ಸಾಕಷ್ಟು ಒಂದು ಯುವಕರ ಒಂದು ಪಡೆಯೇ ಇದೆ ಅವರ ಹಿಂದೆ, ಅವರು ಕೂಡ ಗೆಲ್ತಾರೆ ಅನ್ನುವ ವಿಶ್ವಾಸ ಇದೆ. ಆದ್ದರಿಂದ ಪಕ್ಷಾತೀತವಾಗಿ ಇವರನ್ನು ಗೆಲ್ಲಿಸಿಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಸಮುದಾಯದ ಮೇಲಿದೆ. ಎಲ್ಲರೂ ಕೂಡ ಅವರಿಗೆ ಸಪೋರ್ಟ್ ಮಾಡೋಣ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.